ಒಂದು ನಿಟ್ಟಿನಲ್ಲಿ ನಾವು ಅವತ್ತು ಈ ಒಂದು ಸಂಸ್ಥೆನ ಪ್ರಾರಂಭ ಮಾಡಿ ಈ ಒಂದು ಕಲೆನ ಯಾರ್ಯಾರು ಆಸಕ್ತಿ ಇರ್ತಾರೆ ಅವರಿಗೆ ಕಲಿಸಿ ಅವ್ರಿಗೆ ಜನಪದ ಅರಿವು ಮೂಡಿಸಬೇಕು ಅಂತ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆನ ಹುಟ್ಟಾಕ್ದು ಈ ಒಂದು ಬಡ ಕಲಾವಿದನ ಕರೆಗೆ ಹೋಗ್ಬಿಟ್ಟು ಇಷ್ಟು ಜನ ಆತ್ಮೀಯರು ಬಂದಿರೋದು ನಿಜವಾಗ್ಲೂ ನನಗೆ ಹೃದಯ ತುಂಬಿ ಬರ್ತಾ ಇದೆ. ಈಗ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹಂತಕ್ಕೆ ಕೊಂಡೊಯ್ತಾ ಇದ್ವಿ. ಈಗ ಶ್ರೀಯುತ ಎಲ್ ಎನ್ ಮುಕುಂದರಾಜ್.
ಸಂಸ್ಕೃತಿ ಸಂಚಯ ಟ್ರಸ್ಟ್ ಅಂತೇಳಿ ಅದರ ಮೂಲಕ ಮಾಡ್ತಾ ಇದ್ದಾರೆ. ಇದು ಮೂರನೇ ವರ್ಷದ ಇದು. ಜೊತೆಗೆ ಈ ಟ್ರಸ್ಟಿನ ಮೂಲಕ ಅವರು ಜಾನಪದ ಗೀತೆಗಳನ್ನು ಹಾಡಿಸೋದು, ನೃತ್ಯವನ್ನು, ಆ ಮಗು ಭಾಳ ಚೆನ್ನಾಗಿ ನೃತ್ಯ ಕೂಡ ಮಾಡುತ್ತು. ಸೊ ನೃತ್ಯ ಜನಪದರಿಗೂ ಸಂಬಂಧ ಇದೆ. ಯಾರು ಶ್ರಮಿಕರಾಗಿದ್ದರೋ ಅವರೇ ಜನಪದ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ರು. ಜನಪದ ಸಾಹಿತ್ಯವನ್ನು ಈಗ ಇವರೆಲ್ಲ ಹಾಡಿದ ಗೀತೆಗಳಿದಾವಲ್ಲ, ಇದನ್ನು ಯಾರು ಬರೆದ್ರು ಅಂತ ಅವ್ರನ್ನ ಕೇಳಿದ್ರೆ ಅವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಅಥವಾ ಇಲ್ಲಿರೋರು ಯಾರಿಗೂ ಗೊತ್ತಿಲ್ಲ. ಯಾವುದೋ ಕಾಲದಲ್ಲಿ ಬಹಳ ಶ್ರಮಜೀವಿಗಳಾಗಿದ್ದಂಥ ನಮ್ಮ ಹಳ್ಳಿಯ ಜನ ಅನಕ್ಷರಸ್ಥರು. ಅರ್ಥ ಮಾಡ್ಕೊಳ್ಳಿ ನೀವು. ಇವತ್ತು ನಾವೆಲ್ಲ ದೊಡ್ಡ ದೊಡ್ಡ ಪದವಿಗಳನ್ನು ನಮ್ಮ ಹೆಸರಿನ ಜೊತೆಗೆ ನೇತಾಕ್ಕೊಳ್ತಾ ಇದ್ದೀವಿ. ಆದರೆ ಆ ಕಾಲದಲ್ಲಿ ಅವರಿಗೆ ಅಕ್ಷರದ ಜ್ಞಾನವೇ ಇರಲಿಲ್ಲ. ತುಂಬ ಕಷ್ಟಪಡ್ತಾ ಇದ್ರು. ಎಷ್ಟು ಕಷ್ಟ ಅಂತಂದರೆ, ಈ ಥರದ ಸಾಹಿತ್ಯವನ್ನು ರಚನೆ ಮಾಡಿರೋರು ಬಹುತೇಕರು ಮಹಿಳೆಯರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಮಹಿಳೆಯರು ಈ ಯಾವುದೇ ಜಾತಿಯ ಗಂಡಸಿಗಿಂತಲೂ ಎಲ್ಲ ಜಾತಿ, ಅದರಲ್ಲೂ ಮೇಲ್ಜಾತಿ ಬ್ರಾಹ್ಮಣ ಜನಾಂಗದ ಹೆಣ್ಣು ಮಕ್ಕಳಿಂದ ಹಿಡಿದು ಎಲ್ಲ ಜಾತಿಯ ಹೆಣ್ಣು ಮಕ್ಕಳು ತುಂಬ ಕಷ್ಟವನ್ನು ನಮ್ಮ ದೇಶದಲ್ಲಿ ಅನುಭವಿಸಿದ್ದಾರೆ. ಅದೆಲ್ಲ ಮರ್ತು ಬಿಟ್ಟವ್ರು. ಈಗ ಮಿಕ್ಸಿ ಬಂದ ಮೇಲೆ, ಗ್ರೈಂಡರ್ ಬಂದ ಮೇಲೆ ಖಾರ ಅರಿಯೋದನ್ನ ಮರ್ತು ಬಿಡ್ತಾರಲ್ಲ, ಹಾಗೆ ಮರ್ತು ಬಿಟ್ಟವ್ರೆ. ಆ ಮರ್ತಿರೋದ್ರಿಂದಾಗಿ ಇವರಿಗೆ ಕಷ್ಟ ಸುಖ ಏನು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಆ ಶ್ರಮ ಇತ್ತಲ್ಲ ಅವ್ರಿಗೆ ನೋಡಿ, ಅವರು ಅವ್ರಿಗೇನು ಬೆಳಗ್ಗೆ ಇದ್ದರೆ ಅವರ ಕೆಲಸ ಹೆಂಗೆ ಶುರುವಾಗ್ತಾ ಇತ್ತು ಅಂತ ಇಲ್ಲಿ ಸ್ವಲ್ಪ ಎಲ್ಲ ಹಿರಿಯರಿದ್ದೀರಿ, ನೆನಪು ಮಾಡ್ಕೊಳ್ಳಿ. ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ತಾಯಿದಿರು, ನಿಮ್ಮ ಅಜ್ಜಿದಿರು ಏನು ಕೆಲಸ ಮಾಡ್ತಾಯಿದ್ರು. ಬೆಳಗ್ಗೆ ಇದ್ದರೆ ಅವರು ಕೊಟ್ಟಿಗೆಲಿ ಸಗಣಿ ಬಳಿಬೇಕಾಗಿತ್ತು. ಆಮೇಲೆ ದನಗಳನ್ನು ಕಟ್ಟಿ ಅವು ಹುಲ್ಲು ಸೊಪ್ಪು ಹಾಕಿ ಹಾಲು ಕರೆದು, ಆಮೇಲೆ ಆಗಿನ ಕಾಲದಾಗ ಇವಾಗೇನು ಗ್ಯಾಸ್ ಸ್ಟವ್ ಇದೆ, ಆರಾಮಾಗಿ ಹಚ್ಚಿಬಿಡ್ತೀರಿ. ಅವಾಗ ಒಲೆ ಹಚ್ಚಬೇಕಾದ್ರೆ ಭಾಳ ಕಷ್ಟ. ಅದನ್ನು ಸಗಣಿ ನೀರು ಹಾಕಿ ಸಾರಿಸಿ ಒಲೆನ ಅದನ್ನೆಲ್ಲ ಇದು ಮಾಡಿ ಬೆಳಗ್ಗೆ ಎದ್ದು ರೊಟ್ಟಿ ಬಡಿದು, ಆಮೇಲೆ ಕಾಯಿ ಚಟ್ನಿಯನ್ನು ಇನ್ಯಾವುದೋ ಹುಳ್ಳಿಕಾಳು ಚಟ್ನಿ ಆದರೂ ಪರವಾಗಿಲ್ಲ, ಹುಳ್ಳಿಕಾಳು ಚಟ್ನಿ ತಿಂದ ಅಭ್ಯಾಸ ಇದೆ ಯಾರಿಗಾದರೂ, ಅದನ್ನಾದರೂ ಅರೆದು ಎಲ್ಲ ಕೊಟ್ಟು, ಅಥವಾ ಏನೂ ಸಿಗ್ಲಿಲ್ಲ ಅಂದ್ರೂ ಒಂದು ಮೆಣಸಿನ್ಕಾಯಿ ಆದ್ರೂ ಕೊಟ್ಟು ರಾಗಿ ರೊಟ್ಟಿ ಜೊತೆಗೆ ಈ ಹೊಟ್ಟೆ ತುಂಬಿಸ್ತಾ ಇದ್ಲು ಮ ಹೆಂಡತಿ, ಆ ತಾಯಿ ಆದವಳು ತನ್ನ ಗಂಡ ಮತ್ತು ಮಕ್ಕಳದು. ಅಷ್ಟಕ್ಕೆ ಸುಮ್ಮನಾಗವಳ. ಹತ್ತು ಗಂಟೆ ಅಷ್ಟೊತ್ತಿಗೆಲ್ಲ ರಾಗಿ ಮುದ್ದೆ ಮಾಡಿ, ಸೊಪ್ಪಿನ ಸಾರೋ ಉದ್ದಿನ ಸಾರೋ ಏನೋ ಮಾಡಿ ಅದನ್ನು ಹೊಲಕ್ಕೆ ತಗೊಂಡೋಗಿ ಹೊಲದಲ್ಲಿ ದುಡಿತಾ ಇದ್ದ ತನ್ನ ಗಂಡ ಮತ್ತು ಬೇರೆ ಶ್ರಮಿಕರಿದ್ರಲ್ಲ, ಕೃಷಿ ಕಾರ್ಮಿಕರು, ಅವ್ರಿಗೆಲ್ಲ ಊಟಕ್ಕಿಟ್ಟು ಆಮೇಲಾದರೂ ಸುಮ್ಮನೆ ಆಗ್ತಾ ಇದ್ಲ. ಇಲ್ಲ, ಹೊಲದಲ್ಲಿ ಕಳೆ ಕೀಳೋದು, ರಾಗಿ ಕುಯ್ಯೋದು, ಹುಲ್ ಕೊಯ್ಯೋದು, ಸೊಪ್ಪು ಕೊಯ್ಯೋದು, ಸೌದೆ ಆಯ್ಕೊಳ್ಳೋದು, ಆಮೇಲೆ ಹೊತ್ಕೊಂಡು ತಿರ್ಗಾ ಸಾಯಂಕಾಲ ಮನೆಗೆ ಬಂದರೆ ಮತ್ತೆ ಯಥಾ ಪ್ರಕಾರ ಮನೆ ಒಳಗಡೆ ರಾತ್ರಿ ಹನ್ನೆರಡು ಗಂಟೆ ತನಕ ಅದೇ ಕೆಲಸ. ಅದಕ್ಕೆ ಅವಳು ಎಷ್ಟು ಶ್ರಮಪಟ್ಟು ದುಡಿತಾ ಇದ್ಲು ಅನ್ನೋದಕ್ಕೆ ನಮ್ಮ ಜನಪದ ಸಾಹಿತ್ಯದಲ್ಲಿ ಬೇಕಾದಷ್ಟು ಸಾಕ್ಷಿಗಳು ಸಿಗ್ತವೆ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೇನ. ಈ ಥರದ ಒಂದು ಪದ ಇದೆಯಲ್ಲ, ಇದು ಪದ ಅಂದರೆ ಬರೀ ನಾಲಿಗೆಯಿಂದ ಬಂದಿರೋದಲ್ಲ, ಇದು ಹೃದಯದಿಂದ ಬಂದಿರುವಂಥ ಒಂದು ಮಾತು. ಇದು ಒಬ್ಬ ತಾಯಿ ಹೆಣ್ಮಗಳು, ಅವಳು ಬೆಳಗಾಗಿ ನಾ ರಾಗಿ ಕಲ್ಲು ಬೀಸ್ಬೇಕಾರೆ, ಆ ರಾಗಿ ಕಲ್ಲು ಬೀಸೋ ಸಂದರ್ಭದಲ್ಲಿ ಹಾಡಿರುವಂಥ ಒಂದು ಪದ ಇದು. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೇನ. ಆ ಥರ ನಮ್ಮ ಹೆಣ್ಮಕ್ಳು. ಆಮೇಲೆ ಇವರೆಲ್ಲ ನಮ್ಮ ರಾಮಚಂದ್ರ ಇವರೆಲ್ಲ ಹಾಡಿರೋದ್ರೊಳಗಡೆ ಹಾಡನ್ನೆಲ್ಲ ಹಾಡಿದ್ದಾರೆ. ನಿಮಗೆ ಬೆಂಗಳೂರಿನವ್ರಿಗೆ ಭಾಳ ಜನಕ್ಕೆ ಮಲೆ ಮಹದೇಶ್ವರ, ಮಂಟೇಸ್ವಾಮಿ ಕಾವ್ಯಗಳ ಬಗ್ಗೆ ಪರಿಚಯ ಇದೆಯೋ ಇಲ್ವೋ ಗೊತ್ತಿಲ್ಲ. ಹಿಂದೆ ರಚನೆ ಆಗಿರಬಹುದಾದಂಥ ಕಾವ್ಯಗಳು, ಅವುಗಳನ್ನು ಕೂಡ ಯಾರು ಕಟ್ಟಿದ್ದು ಅಂದರೆ ಇದೇ ಅತ್ಯಂತ ತಳ ಸಮುದಾಯದ ಶ್ರಮಿಕ ಜನಾಂಗಕ್ಕೆ ಸೇರಿದ ಹೆಣ್ಣು ಮಕ್ಕಳು ಕಟ್ಟಿರೋ ಕಾವ್ಯಗಳು. ಎಂಥ ಅದ್ಭುತವಾದ, ನೀವು ಇಡೀ ಜನಪದ ಕಾವ್ಯವನ್ನು ನೋಡಿ, ನೀವು ಯಾವುದೇ ಇಂಡಿಯನ್ ಕಾವ್ಯಮೀಮಾಂಸೆ, ಭಾರತೀಯ ಕಾವ್ಯಮೀಮಾಂಸೆ ಇರ್ಬೋದು ಅಥವಾ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಇರ್ಬೋದು, ಈ ಎಲ್ಲ ಕಾವ್ಯಮೀಮಾಂಸೆಗಳಲ್ಲಿ ಕಾವ್ಯ ಅಂದ್ರೆ ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತಾರಲ್ಲ, ಆ ಎಕ್ಸ್ಪ್ಲನೇಷನನ್ನು ಮೀರಿದ ಒಂದು ಮಹಾಕಾವ್ಯ ಇಲ್ಲಿ ನಮ್ಮ ಜನಪದರಲ್ಲಿ ಕಂಠಸ್ಥವಾಗಿತ್ತದು. ಅಕ್ಷರ ರೂಪದಲ್ಲಿ ಅವರು ಬರಿತಾ ಇರಲಿಲ್ಲ, ಯಾಕಂದ್ರೆ ಅವ್ರಿಗೆ ಅಕ್ಷರವೇ ಗೊತ್ತಿರಲಿಲ್ಲ. ಎಂಥ ಎಂಥೆಂಥ ಇದನ್ನು ಬರೆದಿದ್ದಾರೆ ಅಂತಂದ್ರೆ ನಿಮಗೆ ಮಂಟೇಸ್ವಾಮಿ ಮತ್ತು ಮಲೆ ಮಹದೇಶ್ವರ ಎರಡೂ ಕಾವ್ಯಗಳು ಹದಿನೈದನೇ ಶತಮಾನದಲ್ಲಿ ರಚನೆ ಆಗಿರಬಹುದಾಗಿರೋ ಕಾವ್ಯಗಳು ಅಂತ ಅಂದ್ಕೊಂಡ್ರೆ ನಾವು ಆ ಎರಡೂ ಕಾವ್ಯದ ನಾಯಕರಿದಾರಲ್ಲ, ಅವರು ನಮ್ಮ ಕನ್ನಡದ ಸಾಂಸ್ಕೃತಿಕ ನಾಯಕರು. ಅವರು ಬಸವಣ್ಣನವರಷ್ಟೇ ಶ್ರೇಷ್ಠವಾದಂಥವ್ರು. ಬಸವಣ್ಣನನ್ನೇ ಪ್ರಶ್ನೆ ಮಾಡ್ತಾರೆ ಅವರು, ಯಾವ ಸೀಮೆ ಬಸವಣ್ಣನ ನೀನು? ಕಲ್ಯಾಣಕ್ಕೆ ಹೋಗ್ತಾರೆ, ಮಂಟೇಸ್ವಾಮಿನೂ ಹೋಗ್ತಾನೆ, ಮಲೆ ಮಹದೇಶ್ವರ ಕೂಡ ಹೋಗ್ತಾನೆ. ಕಲ್ಯಾಣಕ್ಕೆ ಹೋಗಿ ಯಾವ ಸೀಮೆ ಬಸವಣ್ಣ ನೀನು, ಯಾರ್ಯಾರಿಗೋ ಕೆಲ್ಸಕ್ಕೆ ಬಾರ್ದವ್ರಿಗೆಲ್ಲ ಲಿಂಗ ಕಟ್ಬಿಟ್ಟಿದೀಯಲ್ಲ, ಎಂಥ ಪ್ರಶ್ನೆ ಇದು. ಈಗ ನಾವು ಕೇಳೋಕ್ಕಾಗತ್ತಾ ಹಿಂಗೆ?
ಅವ್ರು ಕೇಳಿದ್ದಾರೆ, ಐನೂರು ವರ್ಷದ ಹಿಂದೆ ನಮ್ಮ ಜನಪದರು ಕೇಳಿದ್ದಾರೆ, ಯಾರ್ಯಾರಿಗೆ ಲಿಂಗ ಕಟ್ಟಿದೀಯಾ? ಮಂಟೇಸ್ವಾಮಿ ಅಂತೂ ಎಷ್ಟು ಚೆನ್ನಾಗಿ ಅಂತಂದ್ರೆ, ಆಯ್ತಪ್ಪ ಕರ್ಸು, ಯಾರ್ಯಾರಿಗೋ ಶರಣರಿಗೆ ಲಿಂಗ ಕಟ್ಟಿದೀಯಲ್ಲ ಅವರೆಲ್ಲ ಬರಲಿ, ಅವ್ರ ಲಿಂಗ ತಗೊಂಬಂದು ನಂದು ಹೆಂಡದ ಮಡಕೆಗೆ ಹಾಕ್ಲಿ, ಆಮೇಲೆ ಲಿಂಗ ಲಿಂಗ ಅಂತ ಕರೀಲಿ, ವಾಪಸ್ ಬಂದ್ರೆ ಅವ್ರು ನಿಜವಾದ ಲಿಂಗಾಯತರು, ಅಲ್ದಿದ್ರಲ್ಲ. ಇದು ಒಂದು ಧೀಮಂತಿಕೆ ಇರುವ ಮನುಷ್ಯ ಕೇಳಬಹುದಾದ ಪ್ರಶ್ನೆ. ಅದಕ್ಕೆ ಅವರು ಮಲೆಮಹದೇಶ್ವರದ ಲಿಂಗ ಲಿಂಗ ಎನ್ನುವರು, ನಿಮ್ಮ ಲಿಂಗವನ್ನು ಯಾರು ಬಲ್ಲಾರು ಅಂತ ಅವರು ಹಾಡ್ತಾರೆ. ಅಷ್ಟು ಪ್ರಶ್ನೆಗಳನ್ನ ಕೇಳುವಂತ ಒಂದು ದಿಟ್ಟತನ ನಮ್ಮ ಹೆಣ್ಣು ಮಕ್ಕಳಿಗಿತ್ತು. ಅಕಸ್ಮಾತ್ ಒಂದು ಅರ್ಥ ಮಾಡ್ಕೊಳ್ಳಿ, ಏನಾದರೂ ಅವರು ಅಕ್ಷರ ಕಲ್ತಿದ್ದಿದ್ರೆ ಇವತ್ತು ಜಗತ್ತಿನೊಳಗೆ ಕನ್ನಡ ಸಾಹಿತ್ಯವನ್ನ ಯಾರು ಕೂಡ ಸರಿಗಟ್ಟುವುದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಒಬ್ಬ ಶೇಕ್ಸ್ಪಿಯರ್ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ, ಶೇಕ್ಸ್ಪಿಯರ್ ಜಗತ್ತಿನ ಬಹಳ ದೊಡ್ಡ ಕವಿ ಅಂತ. ಆದರೆ ಕನ್ನಡಿಗರು ನಾವಿನ್ನೂ ಹೆಮ್ಮೆಯಿಂದ ಹೇಳಬಹುದಾದಂಥ ದೊಡ್ಡ ಕವಿಗಳು ಕನ್ನಡ ನೆಲದಲ್ಲಿ ಹುಟ್ಟಿದ್ದು. ಅದೇ ಕಾಲದಲ್ಲಿ ಕುಮಾರವ್ಯಾಸ ಇದ್ದ. ಫಿಫ್ಟೀನ್ ಸೆಂಚುರಿ, ಹದಿನೈದನೇ ಶತಮಾನದಲ್ಲಿ ಇಂಗ್ಲೆಂಡಲ್ಲಿ ಶೇಕ್ಸ್ಪಿಯರ್ ಇದ್ರೆ, ನಮ್ಮ ಗದಗಿನ ಕೋಳಿವಾಡದಲ್ಲಿ ಮಹಾಕವಿ ಕುಮಾರವ್ಯಾಸ ಇದ್ದ. ಅವನ ಕಾವ್ಯವನ್ನು ಓದಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಶೇಕ್ಸ್ಪಿಯರ್ಗಿಂತ ಮಿಗಿಲಾದಂಥ ಕವಿ ಅವನು. ನಾವು ಎಂಥ ದರಿದ್ರಗಳು ಕನ್ನಡಿಗರು ಅಂದರೆ, ನಮ್ಮನ್ನೇ ನಾವು ಬೈಕೊಂಡ್ರೆ ತಪ್ಪೇನಲ್ಲ, ಅದು ಬೈಕತಾ ಇರ್ಬೇಕು ನೀವು. ನಾವು ಅವಾಗವಾಗ ಎಂಥ ದರಿದ್ರಗಳು ಅಂತಂದರೆ, ನಾವು ಶೇಕ್ಸ್ಪಿಯರ್ನ ಓದ್ತೀವಿ, ಯಾಕೆಂದ್ರೆ ಇಂಗ್ಲೀಷ್ನಲ್ಲಿ ಟೆಕ್ಸ್ಟ್ ಇಟ್ಟಿರ್ತಾರಲ್ಲ, ಎಕ್ಸಾಮಿಗೆ ಬರೀಬೇಕಲ್ಲ, ಶೇಕ್ಸ್ಪಿಯರ್ನ ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ಓದ್ತೀವಿ. ಆದರೆ ಕುಮಾರವ್ಯಾಸನ್ನ ಓದಲ್ಲ, ಮುಟ್ಟೋದಿಲ್ಲ, ನಮ್ಮ ಮನೆಯೊಳಗೂ ಇಟ್ಕೊಳ್ಳಲ್ಲ ಕುಮಾರವ್ಯಾಸನ್ನ. ನಮ್ಮ ಮನೆಗಳಲ್ಲೂ ಕುಮಾರವ್ಯಾಸ ಇಲ್ಲ, ನಮ್ಮ ಮನೆಗಳಲ್ಲಿ ಮಲೆಮಹದೇಶ್ವರ ಇಲ್ಲ, ನಂಜುಂಡೇಶ್ವರನ ಕಾವ್ಯ ಇಲ್ಲ, ಬಿಳಿಗಿರಿ ರಂಗನ ಕಾವ್ಯ ಇಲ್ಲ, ಸವದತ್ತಿ ಯಲ್ಲಮ್ಮನ ಕಾವ್ಯ ಇಲ್ಲ, ಎಂಥೆಂಥ ಅರ್ಜುನ್ ಜೋಗಿ ಕಾವ್ಯ. ನೀವು ನೀವು ನಮ್ಮ ಆಧುನಿಕ ಹೆಣ್ಣು ಮಕ್ಕಳನ್ನ ಅದು ಎಷ್ಟು ಪ್ರಭಾವಿಸಿದೆ ಅಂತಂದರೆ, ಇತ್ತೀಚೆಗೆ ಒಂದು ಯಾವುದೋ ಹಾಸ್ಟೆಲ್ಲಿರೋ ಹೆಣ್ಮಕ್ಳು ಆ, ಆ, ಬ್ರಹ್ಮ ಬ್ರಹ್ಮನ್ ಪ್ರಶ್ನೆ ಕೇಳ್ತಾರೆ, ಇಂಥ ಸುಂದರನ ನೀನು ಸನ್ಯಾಸಿ ಮಾಡಬಹುದೇ ಅಂತೇಳಿ. ಆ, ಹೇಳ್ತೀರಾ ಯಾರಾದರೂ? ಹೇಳಿ ಸರ್. ಬ್ರಹ್ಮ ಅನ್ಯಾಯ ನೋಡಿ, ಬ್ರಹ್ಮನ್ ಬೈತಾ ಇರೋದು. ಯಾ ಇಂಥ ಸುಂದರನ ನೀನು ಸನ್ಯಾಸಿ ಮಾಡಬಹುದೇ? ಇದೇನಿದು ಪ್ರಶ್ನೆ ಅಲ್ವಾ ಇದು? ಎಂಥ ಸೀಮೆ ಬ್ರಹ್ಮನೇ ಬ್ರಹ್ಮನಯ್ಯ ನೀನು, ಈ ಇಷ್ಟು ಸುಂದರವಾಗಿರೋನ್ ತಗೊಂಡೋಗಿ ಸನ್ಯಾಸಿ ಮಾಡಿದ್ಯಲ್ಲ ಅಂತ ಹೇಳಿ ಅರ್ಜುನ್ ಜೋಗಿ ಕಾವ್ಯ ಅದು. ಆ ಮಳವಳ್ಳಿ ಮಹಾದೇವ್ ಹಾಡಿರುವಂಥ ಕಾವ್ಯ ಅದು. ಅದನ್ನ ನಮ್ಮ ಯಾವುದೋ ಹಾಸ್ಟೆಲಿನ ನಮ್ಮ ಕಾಲದ ಹೆಣ್ಣುಮಕ್ಕಳು, ಈ ಹುಡುಗಿರಿಗಿಂತ ಸ್ವಲ್ಪ ದೊಡ್ಡವರು ಇರ್ಬೇಕು ಅವರು. ಸೊ ಆ ಥರದ ಹೆಣ್ಮಕ್ಳು ಆಡಿದಾಗ ನಾವೆಲ್ಲ ಅದನ್ನ ನೋಡಿ ಸಂಭ್ರಮ ಪಟ್ಟು, ಅಂದ್ರೆ ನಮ್ಮ ಜನಪದಕ್ಕೆ ಒಂದು ಶಕ್ತಿ ಇದೆ ಅಂತ ಅರ್ಥ. ನಾವು ಮುಟ್ತಾ ಇಲ್ಲ ಅದನ್ನ. ನೀವು ಮುಟ್ಟಿದ್ರೆ ನಿಮಗೆ ರೋಮಾಂಚನ ಆಗುತ್ತೆ, ನಿಮ್ಮ ಒಳಗಡೆ ಒಂದು ವಿದ್ಯುತ್ ಆಲಿಂಗನ ಆಗುತ್ತೆ, ನಿಮಗೆ ಒಂದು ವಿಶಿಷ್ಟವಾದ ತೇಜೋಮಯವಾದಂಥ ಒಂದು ಕಳೆ ನಿಮ್ಮ ಮುಖಕ್ಕೆ ತೇಜಸ್ಸು ಬರುತ್ತೆ. ಮುಟ್ತಾ ಇದ್ದೀವ ನಾವು? ಯಾಕೆ ನಾವಿಷ್ಟು ಹ್ಯಾಪ್ ಮೋರೆ ಹಾಕೊಂಡು ಓಡಾಡ್ತಾ ಇದೀವಿ ಕನ್ನಡಿಗರು? ಎಲ್ಲ ಕಡೆ ಬಡ್ಕೊಳ್ಳೋದು, ನಮ್ಮ ಕನ್ನಡಕ್ಕೆ ಅದು ಸಿಗ್ತಿಲ್ಲ, ಇದು ಸಿಗ್ತಿಲ್ಲ, ಅವ್ರು ಕೇರ್ ಮಾಡಲ್ಲ, ಇವ್ರು ಕೇರ್ ಮಾಡಲ್ಲ, ಬೋರ್ಡ್ ಬರೆಯಲ್ಲ.
ಆ, ಕಾವೇರಿ ನೀರು ಕೊಡಲ್ಲ, ಮತ್ತೊಂದಾಗಲ್ಲ ಅಂತ. ಯಾಕೆ ಇವೆಲ್ಲ ಸಮಸ್ಯೆಗಳಾಗ್ತಾ ಇದಾವೆ ಅಂದ್ರೆ, ಕನ್ನಡಿಗರಾದ ನಾವೇ ನಮ್ಮ ಸಂಸ್ಕೃತಿಯನ್ನ ಮರೆತು ಹೋಗಿದ್ದೇವೆ. ಅರ್ಥ ಆಯ್ತಾ ನಿಮ್ಗೆ? ನಾವು ಮರೆತು ಹೋಗಿರೋ ಕಾರಣಕ್ಕಾಗಿ ಇಂಥವೆಲ್ಲ ಆ, ತುಂಬಾ ಹೀನಾಯವಾದಂಥ ಇದಕ್ಕೆ ನಾವು ಈಡಾಗ್ತಾ ಇದ್ದೀವಿ. ಈ ಕ್ಷಣದಿಂದಲೇ ನೀವೆಲ್ಲ ತೀರ್ಮಾನ ಮಾಡಿ, ಕನ್ನಡದ ಈ ಸಾಂಸ್ಕೃತಿಕ ಜಗತ್ತಿದೆಯಲ್ಲ, ಇದನ್ನ ನಿಮ್ಮ ಮೈ ಮೇಲೆ ಆಹ್ವಾನ ಮಾಡ್ಕೊಳ್ಳು ಮಾ- ಮಾಡ್ಕೊಳ್ ಮಾ- ಮಾಡ್ಕೋಬೇಕು. ನೀವು ಸುಮ್ಮನೆ ಪಂಪ ಹಳೆಗನ್ನಡ ಸಾರ್ ನಮ್ಗೆ ಅರ್ಥ ಆಗಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳೋ ಹಾಗಿಲ್ಲ. ಅರ್ಥ ಆಗ್ತಾನೆ ಪಂಪ. ಮನುಷ್ಯ ಜಾತಿ ತಾನೊಂದೇ ವಲಂ ಅಂದ್ರೆ ಅರ್ಥ ಆಗಲ್ವಾ ನಿಮಗೆ? ಕುಲಂ ಕುಲಂ ಅಲ್ತು ಛಲಮೆ ಕುಲಂ ಅಭಿಮಾನ ಕುಲಂ ಅಣ್ಬು ತಾನೊಂದೇ ಕುಲಂ ಅಂತ ಹೇಳಿದ್ರೆ ಅರ್ಥ ಆಗಲ್ವಾ? ಅಣ್ಬು ಅನ್ನೋದು ಅರ್ಥ ಆಗಲ್ಲ ಸ್ವಲ್ಪ. ಅಣ್ಬು ಡಿಕ್ಷನರಿ ತೆಗೆದು ನೋಡಿ, ಅಥವಾ ಯಾರಾದ್ರೂ ನಮ್ಮಂಥ ಕನ್ನಡ ಮೇಸ್ಟರ್ಗಳನ್ನ ಕೇಳಿ ಹೇಳ್ತೀವಿ ನಾವು ಅದರ ಅರ್ಥ. ಅಣ್ಬು ಅಂದ್ರೆ ಸಾಹಸ, ಕುಲಂ ಕುಲಂ ಅಲ್ತು ಅರ್ಥ ಆಯ್ತು ತಾನೆ? ಯಾವುದೋ ಜಾತಿ ಜಾತಿ ಅಂತೀರಲ್ಲಯ್ಯ, ಅದು ನೀವು ಹೇಳ್ಕೊಳ್ಳೋ ಜಾತಿ ಜಾತಿ ಅಲ್ಲ, ಕುಲಂ ಕುಲಂ ಅಲ್ತು. ಹಾಗಿದ್ಮೇಲೆ ಕುಲ ಅಂದ್ರೆ ಯಾವುದು? ಛಲಮೆ ಕುಲಂ. ಛಲ ಇರ್ಬೇಕಯ್ಯ. ಛಲ ಇಲ್ದಲೆ ಹೇಡಿ ತರ ಇರೋನು ಯಾವ ಜಾತಿಲಿ ಹುಟ್ಟಿದ್ರೆ ಏನವನು? Waste body. ಛಲಮೆ ಕುಲಂ, ಅಭಿಮಾನ ಕುಲಂ, ಸ್ವಾಭಿಮಾನ ಇರ್ಬೇಕಯ್ಯ. ನಾನೊಬ್ಬ ಕನ್ನಡಿಗ ಅನ್ನುವ ಅಭಿಮಾನ ಅಭಿಮಾನ ಇದ್ದಾಗ ಮಾತ್ರ ನೀನೊಂದು ಕುಲಕ್ಕೂ ಸೇರ್ತೀಯ ಅಂತ ಅರ್ಥ ಅದು. ಆ ಅಣ್ಬು ಕುಲಂ ಅಂತಾನೆ. ಅಣ್ಬು ಅಂದ್ರೆ ಸಾಹಸ ಕುಲ. ಯಾವನು ಸಾಹಸಿಗನಾಗಿದ್ದಾನೋ ಅವನು ಕುಲವೊಂದಿಗ. ಸುಮ್ಮನೆ ಯಾವುದೋ ಜಾತಿಯಲ್ಲಿ ಹುಟ್ಟಿದೀವಿ ಅನ್ನೋ ಕಾರಣಕ್ಕೆ ನಾವು ಜಾತಿಯನ್ನ ಧರ್ಮವನ್ನ ಹೇಳ್ಕೊಂಡ್ರೆ ಆಗೋಲ್ಲ. ಎಂಥ ಅದ್ಭುತವಾದ ಮಾತು. ಒಂದು ಸಾವಿರ ವರ್ಷದ ಹಿಂದೆ ಕನ್ನಡದ ಮೊಟ್ಟ ಮೊದಲ ಕವಿ ಬರೆದಿರುವ ಮಾತಿದು. ಓದ್ತೀವಾ? ಓದೋದಿಲ್ಲ.